ಹಾಯ್ ಗೈಸ್, ಜಸ್ಟ್ ಎದ್ದಿದ್ದೆ. ಎದ್ದು ಬಂದು ಸೋಫಾ ಮೇಲೆ ಸುಮ್ಮನೆ ಮಲ್ಕೊಂಡಿದ್ದೆ ಹಾಗೆಯೇ. ಸೊ ತಲೆಗೆ ನೆನ್ನೆ ನೈಟೇ ಎಣ್ಣೆ ಹಾಕಿದ್ದೆ ಫ್ರೆಶ್ ಅಪ್ ಆಗೋಣ ಅಂತ ಅಂದ್ಬಿಟ್ಟು. ಸೊ ಫ್ರೆಶ್ ಅಪ್ ಆಗೋಕ್ಕಿಂತ ಮುಂಚೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡೋದಿದೆ. ಇವಾಗ ಫಸ್ಟು ನಾನು ರೂಮಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರೂಮಲ್ಲಿ ಬೆಡ್ಡೆಲ್ಲ ಕ್ಲೀನ್ ಮಾಡಿದ್ದೀನಿ. ಕ್ಲೀನ್ ಮಾಡಿಬಿಟ್ಟು ಇವಾಗ ಎಲ್ಲ ಫೋಲ್ಡ್ ಮಾಡಿ ಬೇಬಿ ಬೆಡ್ಡೆಲ್ಲ ಎತ್ತಿಡ್ತಾ ಇದ್ದೀನಿ. ಸ್ವಲ್ಪ ಕೂಲೆಂಟು ಕ್ಲೀನ್ ಮಾಡೋದಿತ್ತು, ಸೊ ಅದನ್ನು ಕ್ಲೀನ್ ಮಾಡಿ ಕೂಲೆಂಟ್ನ ತೊಗೊಬಂದು ಇಡ್ತಾ ಇದ್ದೀನಿ. ಸೊ ಇವಾಗ ಬೇಬಿದು ಬಟ್ಟೆ ಎಲ್ಲ ವಾಶ್ ಮಾಡೋದಿದೆ. ಸೊ ಇದು ಬೇಬಿ ಬೆಡ್ಸು ಕ್ಲೀನಾಗಿ ಎಲ್ಲ ವಾಶ್ ಮಾಡಬೇಕು, ಡೈಲಿ ವಾಶ್ ಮಾಡುವಂಥದ್ದು. ಸೊ ಇನ್ನೂ ಸ್ವಲ್ಪ ಇದೆ, ಅದು ಮಂಚದಿಂದ ಕೆಳಗಿಟ್ಟಿದ್ದೆ. ಸೊ ನೋಡಿ ಇಲ್ಲಿ ಇಟ್ಟಿದ್ದೀನಿ. ನಮ್ಮ ನಾಯಿನೂ ಇರುತ್ತೆ ಯಾವಾಗಲೂ ಇಲ್ಲೇ ಮಲ್ಗೋದು ಇದು. ಸೊ ಟಚ್ ಆಯಿತು, ಎದ್ದು ನೋಡ್ತಾ ಇದೆ ಯಾಕೆ ಹಿಂಗೆ ಮಾಡ್ತಾ ಇದೀಯಾ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಸ್ವಲ್ಪ ಸಮಾಧಾನ ಮಾಡಿ ಇವಾಗ ಬೇಬಿದು ಬೆಡ್ದು ಎಲ್ಲನೂ ತೊಗೊಂಡೋಗಿ ಇಡ್ತಾಯಿದ್ದೀನಿ. ಸೊ ಇದು ಡೈಲಿ ವಾಶ್ ಮಾಡುವಂಥ ಬಟ್ಟೆಗಳು ಒಂದು ಇದ್ರಲ್ಲಿ ಹಾಕಿರ್ತೀನಲ್ವ ಅದನ್ನು. ಸೊ ಅದಕ್ಕೂ ಮುಂಚೆ ಸೋಫಾನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸೋಫಾ ಬಟ್ಟೆ ಎಲ್ಲ ಚೇಂಜ್ ಮಾಡಬೇಕಿತ್ತು, ಸೊ ಚೇಂಜ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ನನಗೆ ಗೈಸ್ ಯಾವಾಗೂ ಮನೆ ಕ್ಲೀನಾಗಿರಬೇಕು. ಸೊ ಮನೆ ಕ್ಲೀನ್ ಮಾಡೋದೇ ನನಗಿಷ್ಟ, ಮನೆ ಕ್ಲೀನಾಗಿ ಇಟ್ಕೊಬೇಕು ಅನ್ನೋದು. ಸೊ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಮನೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಇಟ್ಟು ಇವಾಗ ಬೇಬಿ ಬಟ್ಟೆ ವಾಶ್ ಮಾಡ್ತಿದ್ದೀನಿ. ವಾಶ್ ಮಾಡಿರೋ ಬಟ್ಟೆ ಎಲ್ಲ ತೊಗೊಂಡು ಬಂದು ಕ್ಲೀನಾಗಿ ಒಣಗಾಕ್ತಾ ಇದ್ದೀನಿ ಗೈಸ್. ಇದೆಲ್ಲ ಒಣಗಬೇಕು. ಸೊ ಜಾಸ್ತಿ ಇತ್ತು ಬೇಬಿದು ಬಟ್ಟೆ, ಇವಾಗ ಚಳಿಗಾಲ ಅಲ್ವಾ, ಸೊ ಜಾಸ್ತಿ ಇರುತ್ತೆ. ಟಾಯ್ಲೆಟ್ ಎಲ್ಲ ಮಾಡ್ಕೊಂಡ್ಬಿಟ್ಟಿರ್ತಾನೆ ಜಾಸ್ತಿ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಒಣಗಾಕ್ತಾ ಇದ್ದೀನಿ. ಇವಾಗ ಅದನ್ನೆಲ್ಲ ಒಂದು ಕಡೆಗೆ ಸ್ವಲ್ಪ ದಪ್ಪ ಬಟ್ಟೆ ಎಲ್ಲ ಒಂದು ಸೈಡು, ತೆಳ್ಳಗಿರೋ ಬಟ್ಟೆ ಎಲ್ಲ ಒಂದು ಸೈಡಿಗೆ ಹಾಕ್ತಾ ಇದ್ದೀನಿ. ಸೊ ಎಲ್ಲ ಹಾಕ್ಬಿಡೋಣ ಮೊದಲು, ಆಮೇಲೆ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ನಾನು ನಾನು ಓದಿರೋಂಥ ಸ್ಕೂಲು ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಸೊ ತೋರಿಸ್ತೀನಿ ನಾನು ಗೌರ್ಮೆಂಟ್ ಸ್ಕೂಲ್ ಹೇಗಿದೆ ಅಂತ. ನಾನು ಚಿಕ್ಕ ವಯಸ್ಸಿಂದ ಓದಂಥ ಸ್ಕೂಲು ಗೌರ್ಮೆಂಟ್ ಸ್ಕೂಲು. ನಾನು ಗೌರ್ಮೆಂಟ್ ಸ್ಕೂಲ್ ಹತ್ರ ಹೋಗಿ ನಿಮಗೆ ತೋರಿಸ್ತೀನಿ. ಎಸ್, ನಾನು ಫೈನಲಿ ಗೌರ್ಮೆಂಟ್ ಸ್ಕೂಲ್ ಹತ್ರ ಇದ್ದೀನಿ, ನೀವು ನೋಡ್ಬೋದು. ಸೊ ಇದೇ ನನ್ನ ಗೌರ್ಮೆಂಟ್ ಸ್ಕೂಲು. ನಾನು ನಿಮಗೆ ತೋರಿಸ್ತೀನಿ, ಬ್ಯಾಕ್ ಕ್ಯಾಮ್ರಾ ಮಾಡಿ. ಇದೇ ನಾನು ಓದಂತಹ ಗೌರ್ಮೆಂಟ್ ಸ್ಕೂಲ್. ಸೊ ತುಂಬ ಮೆಮೊರಿಗಳು ಈ ಸ್ಕೂಲಲ್ಲಿ, ಒಂದು ತುಂಬ ಮೆಮೊರೀಸ್ ಅಂದರೆ ಮೆಮೊರೀಸು. ಗೌರ್ಮೆಂಟ್ ಸ್ಕೂಲಲ್ಲಿ ಸ್ವಲ್ಪ ಕೆಲಸ ಇತ್ತು, ಕೆಲಸ ಮುಗಿಸ್ಕೊಂಡು ಇವಾಗ ನಾನು ನಮ್ಮ ಅಕ್ಕ ಮನೆಗೆ ಹೋಗ್ತಾ ಇದ್ದೀನಿ. ಸೊ ನಮ್ಮ ಅಕ್ಕನ ಈ ವ್ಲಾಗಲ್ಲಿ ನಾನು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದನ್ನೇ ಇದೇ ಮೊದಲನೇ ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ಇದರಲ್ಲಿ ನಮ್ಮ ಅಕ್ಕನ ನಾನು ತೋರಿಸ್ತೀನಿ. ಸೊ ಹೋಗ್ತಾ ಇದ್ದೀನಿ ನಮ್ಮ ಅಕ್ಕ ಮನೆಗೆ. ಸೊ ನಾನಿವಾಗ ನಮ್ಮ ಅಕ್ಕ ಮನೆಗೆ ಬಂದಿದ್ದೀನಿ, ನೋಡ್ಬೋದು ನೀವು. ಇದೇ ನಮ್ಮ ಅಕ್ಕ ಮನೆ. ನಮ್ಮ ಅಕ್ಕ ಮನೆ ಹತ್ರ ಇದ್ದೀನಿ, ನೋಡೋಣ ಏನು ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ. ಬನ್ನಿ ಬನ್ನಿ.
ನೋಡಿ ಗೈಸ್, ನಮ್ಮ ಅಕ್ಕ ಮನೆ ಕಂಡಿರೋ ಸ್ಟೈಲ್ ನೋಡಿ, ಬಾಗ್ಲು ತೊಟ್ಟಿದ್ರು ಎದೊಳ್ತಾ ಇಲ್ಲ ಅಂದ್ರೆ ಏನ್ ಹೇಳ್ತೀರಾ? ಇವಾಗ ನೋಡ್ರು ಮಲ್ಕೊಂಡವ್ರೆ.
ಇವತ್ತೇನೋ ಕೂತಿದ್ದ ಜಾಗದಲ್ಲೇ ನಿದ್ದೆ ಎಳೆಯೋಪ್ಪ, ಅದೇನೋ ಅಂತ ಗೊತ್ತಿಲ್ಲ.
ಅಕ್ಕ, ನಮ್ಮ ಅಕ್ಕನ್ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಇವರೇ ನಮ್ಮ ಅಕ್ಕ, ನೋಡ್ಕೊಳ್ಳಿ.
ಮಾಡಿದೀಯ, ಮಾಡ್ತಾನೆ ಇದೆಯಲ್ಲ.
ಇಲ್ಲ, ಒಂದೇ ಮಾಡಿರೋದು ಇದು. ಈ ಲಾಗ್ನ ಆ್ಯಡ್ ಮಾಡ್ತೀನಿ.
ನಾನು ಮತ್ತೆ ಅಕ್ಕ ಮನೆ ಹತ್ರ ಹೋಗ್ತಾ ಇದ್ದೀನಿ ಫ್ರೆಶ್ ಅಪ್ ಆಗಿಬಿಟ್ಟು. ಸೊ ಅಕ್ಕ ನೋಡ್ತಾ ಇದ್ದಾರೆ, ಅಲ್ಲಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡು ಬರ್ತಾ ಇದೀಯಾ ಅಂತ ಅಂತ ಇದ್ದರು. ನನ್ನ ನಗು ತಡೆಯೋಕ್ಕಾಗದೆ ಹೌದು ಅಂತ ಹೇಳ್ತಾ ಇದ್ದೆ.
ತುಂಬ ಕಣಕ್ಕ. ಅಲೇ ರೀತು, ರೀತು ಆಯ್ ಮಾಡು, ಆಯ್ ಮಾಡು. ಕಾಣಿಸ್ತಾನೆ ಇಲ್ಲ ನೀನು.
ನನ್ನ ತಂಗಿ ಯಾವಾಗಲೇ ಇರಲಿಲ್ಲ, ಕಾಲೇಜ್ಗೆ ಹೋಗಿದ್ಲು. ಇವಾಗ ಕಾಲೇಜಿಂದ ಬಂದಿದ್ದಾಳೆ. ಸೊ ನೋಡೋಣ ಏನು ಮಾಡ್ತಿದ್ದಾಳೆ ಅಂತ ಅಂದ್ಬಿಟ್ಟು ಮೇಲೆ ಹೋಗಿ ನೋಡಿಸ್ತೀನಿ ಇರಿ ನಿಮಗೆ. ಸ್ನಾನಕ್ಕೆ ಹೋಗಿದ್ದಾಳೆ ಅಂತ ಅನ್ನಿಸ್ತಾ ಇದೆ, ನೋಡೋಣ ಇರಿ ಏನು ಮಾಡ್ತಾ ಇರ್ತಾಳೆ ಅಂತ ಅಂದ್ಬಿಟ್ಟು. ರೂಮಲ್ಲಿ ಇಲ್ಲ, ಒಂದು ರೂಮಲ್ಲಿ ಇನ್ನೊಂದು ರೂಮಲ್ಲಿ ಇರ್ತಾಳೆ. ಸ್ನಾನಕ್ಕೆ ಹೋಗಿದ್ದಾಳೆ ನನ್ನ ತಂಗಿ. ಸೊ ಅವಳು ಬಂದ ಮೇಲೆ ಲಾಗ್ ಮಾಡೋಣ. ಇವಾಗ ನೋಡಿ, ಅವಳು ಭಯ ಬೀಳ್ಸೋದಕ್ಕೆ ಈ ಥರ ಮಾಡ್ತಾಯಿದ್ದೀನಿ. ಅವಳು ನಾನು ಹಿಂಗೆ ಮಾಡಿದ್ರೇ ಕಂಡಿಡ್ದ್ಬಿಡ್ತಾಳೆ ಗೈಸ್.
ಎಸ್, ನಾನಿವಾಗ ನಮ್ಮ ಅಕ್ಕ ಮನೆಗೆ ಬಂದಿದ್ದೀನಿ. ನಮ್ಮ ಅಕ್ಕ ಕ್ರೀಮ್ ಹಾಕಂತಿದ್ದಾರೆ, ನಮ್ಮ ಅಕ್ಕ ರೆಡಿ ಆಗ್ತಾ ಇದ್ದಾರೆ. ನನ್ನ ತಂಗಿ ಏನು ಮಾಡ್ತಾವಳೆ ಗೊತ್ತಾ? ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೀನಿ. ರೆಡಿ ಮಾಡ್ತಾವಳೆ. ಇವತ್ತು ಸೋಮವಾರ ಆಗಿರೋದ್ರಿಂದ ಇವತ್ತು ಪೂಜೆ ಮಾಡ್ತಿದ್ದಾಳೆ.
ನವರಾತ್ರಿ ಹಬ್ಬದ ಶುಭಾಶಯಗಳು.
ಹೌದಾ? ಯಾವ್ಯಾವ ದೇವ್ರು ಹೇಳ್ತೀಯ ಸ್ವಲ್ಪ?
ಅದೆಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ, ಪೂಜೆ ಮಾಡ್ತಾ ಇದೀಯಾ? ಹಾ,
ನಾನು ಅಷ್ಟಾದ್ರೂ ಹೇಳ್ತೀನಿ, ನೀನು ಒಂದೇ ಒಂದು ಆನ್ಸರ್ ಹೇಳು ನೋಡೋಣ.
ಯಾವ ದೇವ್ರು ಅಂತ ಹೇಳ್ಬೇಕಂತನಾ? ಹೇಳೇ.
ಹೇಳು.
ಏ ರಿತು, ಯಾಕೆ ಸ್ಕೂಲ್ ಹೋಗಿಲ್ಲ ನೀನು?
ನೋಡಿ ಗೈಸ್, ನೋಡಿ ನೋಡಿ, ಒಂದು ಕ್ವಶನ್ ಹೇಳಿದ್ರೆ ಒಂದು ಆನ್ಸರ್ ಹೇಳಕ್ಕಾಗಿಲ್ಲ ಅವಳಿಗೆ. ನನ್ಗೆ ಹೇಳ್ತಿದ್ದ.
ಏ, ಯಾವ ಸ್ಕೂಲಲ್ಲಿ ನಿಂದು ರಿತು? ಹಾ, ಯಾವ ಸ್ಕೂಲು? ಸ್ಕೂಲ್ ಹೆಸರು ಗೊತ್ತಿಲ್ಲ ಅಂತೀಯಾ? ಮಲೆ ಬಿಡು. ಇದ್ಯಾಕ? ಹಾ ಗೈಸ್, ನಮ್ಮ ಅಕ್ಕ ಮನೇಲಿ ಲೈಟ್ ಯಾವ್ದು ಯಾವ್ದಕ್ಕೂ ಕಾಣಿಸಲ್ಲ ಗೈಸ್, ಫುಲ್ಲು ಕತ್ಲೆ ಕತ್ಲೆ. ಏನಕ್ಕ ಒಂದ್ ಲೈಟ್ ಹಾಕಕ್ಕ ಫಸ್ಟು?
ಆದ್ರೂ ಬ್ಯಾಕ್ ಗ್ರೌಂಡ್
ಹಾ ನೋಡಿ ಗೈಸ್, ಏನ್ ಹೇಳ್ತೀಯಕ್ಕ ಇದ್ರ ಬಗ್ಗೆ?
ಏನು ಹೇಳಲ್ಲ.
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಿಲ್ಲ ಗುರು.
ಹಾ, ಏನಂದೆ? ಹಾ, ಏನೋ ಅಂದಂಗಾಯ್ತಲ್ಲೇನು?
ನಾನೇನು ಮಾತಾಡಿಲ್ಲ,
ಇರ್ಲಿ ಹೇಳು.
ನಾನೇನು ಮಾತಾಡಿಲ್ಲ, ಸುಮ್ಮನೆ ಬಂದು ನನ್ ಕೇಳ್ತಾವಳೆ.
ಅಕ್ಕ, ಲಾಗ್ ಬಗ್ಗೆ ಏನ್ ಹೇಳ್ತೀಯಾ? ನಿನ್ನ ಅಭಿಪ್ರಾಯ ಹೇಳು.
ನನಗೆ ಎಲ್ಲರೂ ದಯವಿಟ್ಟು ಪ್ಲೀಸ್ ಸಪೋರ್ಟ್ ಮಾಡಿ. ನಮ್ಮದು ಇನ್ಸ್ಟಾಗ್ರಾಮ್ I ಡಿನಲ್ಲಿ ನೋಡಿಕೊಂಡು ಎಲ್ಲ ಯೂಟ್ಯೂಬಿಗೆ ಬನ್ನಿ.
ಲೈಕ್ ಮಾಡಿ,
ಯೂಟ್ಯೂಬಲ್ಲಿ ಕೂಡ ಹಿಂಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ,
ಬ್ಯಾಡ್ ಕಮೆಂಟ್ ಅಂತೂ ದಯವಿಟ್ಟು ಮಾಡಬೇಡಿ.
ಸಬ್ಸ್ಕ್ರೈಬ್ ಮಾಡಿ.
ಹಾ
ಮೊದಲನೇ ವ್ಲಾಗ್ ಅಲ್ಲಿ ಮೂರು ಜನ ಒಟ್ಟಿಗೆ ಮಾಡಿದೀವಿ, ಸೊ ದಯವಿಟ್ಟು ಸಪೋರ್ಟ್ ಮಾಡಿ.
ಹಾ
Share, like, comment and subscribe to our channel.
ಅಷ್ಟೇ. ಕೀರ್ತನ, ನಿಮ್ಮ ಹೆಸ್ರೇನು?
Yes, tell me. ನೋಡಿ ಫ್ರೆಂಡ್ಸ್, ಕೀರ್ತನ ಅಂದ್ಬಿಟ್ಟು ಹೆಸರು ಕೇಳ್ತಾವಳೆ. ಯಾವ ಗುರು, ಎಲ್ಲಿಂದ ಬರ್ತೀರೋ ನೀವೆಲ್ಲ?
ಎಲ್ಲಿಂದ ಬಂದ್ರಿ ನೀವೆಲ್ಲ?
ಏನಂತೀಯ ಅಕ್ಕ?
ಯಾವ ರೋಡಿಂದ ಬಂದೆ?
ಯಾವ ಕಾಡಿಂದ ಬಂದೆ?
ರೈಟಿಗೆ ಬಂದ್ಬಿಟ್ಟಿದ್ಯಾ, ಲೆಫ್ಟ್ ಹೋಗೋ ಬದಲು?
ನೋಡಿ ಗೈಸ್, ನಾನು ಲೆಫ್ಟ್ ಹೋಗ್ಬೇಕಾಗಿತ್ತು, ಮಿಸ್ ಆಗಿ ರೈಟ್ ಬಂದ್ಬಿಟ್ಟಿದ್ದೀನಿ. ಅದಕ್ಕೆ ನಮ್ಮ ಅಕ್ಕ ರೈಟ್ ಬಂದಿದ್ಯಾ ಅಂತ ಬೈತೈತೆ. ನೋಡಿ ಗೈಸ್, ಹಾ ನಮ್ಮ ಅಕ್ಕಗೆ ಪಾಟ್ ಅಂದ್ರೆ ಸಿಕ್ಕಾಬಟ್ಟೆ ಇಷ್ಟ ಗೈಸ್. ನಮ್ಮ ಅಕ್ಕ ಎಲ್ಲ ಅಂದ್ರೆ ಅಲ್ಲಿ ಪಾಟ್ಗಳೆಲ್ಲ ಇಕ್ಕಿ ಮನೆಯಲ್ಲಿ ಕೆಳಗಡೆನೂ ಪಾಟು, ಮೇಲೆಗಡೆನೂ ಪಾಟು, ಅದ್ರ ಮೇಲೂ ಪಾಟು, ಎಲ್ಲೆಲ್ಲೂ ಪಾಟು ಗೈಸ್. ನಮ್ಮ ಅಕ್ಕಗೆ ಅದೇನ್ ಗಿಡಗಳು ಹುಚ್ಚೋ ಗೊತ್ತಿಲ್ಲ. ಯಾಕಕ್ಕ ನೀನ್ ಹಿಂಗೆ? ಯಾಕೆ ನಿನಗೆ ಗಿಡ ಅಂದ್ರೆ ಇಷ್ಟ?
ಪರಿಸರ ಪ್ರೇಮಿ.
ಪರಿಸರ ಪ್ರೇಮಿ.
ಪರಿಸರ ಪ್ರೇಮಿ ಅನ್ಬೇಡ, ಅದು ಬಿಟ್ಟು ಬೇರೆ ಹೇಳ್ಬೋದು.
ಹೌದು, ಪರಿಸರ ಲವರ್.
ಲವರ, ಪರಿಸರ ಲವರ್ ಅಂತೆ ಗೈಸ್ ನೋಡಿ.
ಗಿಡ ಬೆಳೆಸ್ಬೇಕು, ಒಳ್ಳೆ ಗಾಳಿ ಬರುತ್ತೆ,
ಹಾ ಹಾ
ಮೈಂಡ್ ಫ್ರೆಶ್ ಇರುತ್ತೆ, ಅದಕ್ಕೆ ಗಿಡ ಬೆಳೆಸಿ.
ಹ್ಮ್ ಆಮೇಲೆ
ಮನುಷ್ಯರನ್ನ ಬೆಳ್ಸೋ ಬದಲು ಗಿಡನ ಬೆಳ್ಸಿದ್ರೆ ನಮ್ಗೊಂದ್ ನೆಲೆ ಇರುತ್ತೆ.
ಹ್ಮ್ ಮನುಷ್ಯರಿಗೆ ಮನುಷ್ಯನ ಬೆಳೆಸಿ ಎಷ್ಟೇ ಊಟ ಹಾಕೋರು ನಿಯತ್ತಿಲ್ಲ, ಅದಕ್ಕೆ ಗಿಡಗಳನ್ನ ಬೆಳೆಸಿ, ಒಳ್ಳೆ ಗಾಳಿ ಕೊಡುತ್ತೆ, ಒಳ್ಳೆ ಫ್ರೆಶ್ ಮೈಂಡ್ ಸಿಗುತ್ತೆ,
ಹ್ಮ್ ನೆರಳು ಸಿಗುತ್ತೆ.
ಹಂಗೆ ಮಾತಾಡ್ಕೊಂಡು
ನೆರಳು ಸಿಗುತ್ತೆ.
ಹ್ಮ್ ಮಾಡ್ತಾ ಇಲ್ಲ ಪಾಪ ಈ ಹುಡುಗಿ ಕಾಲೇಜಿಂದ ಬಂದು.
ನೀರೋದ್ಯ ನನ್ ಮೇಲೆ ಚಲೋ.
ಹಾ ಒಂದ್ ಕಿಲೋಮೀಟರ್ ನಡ್ಕೊ ಬರ್ಬೇಕು ಗೈಸ್. ನನ್ ತಂಗಿ ಎರಡ್ ಕಿಲೋಮೀಟರ್ ನಡ್ಕೊ ಬರ್ಬೇಕು ಗೈಸ್.
ಕಣ್ಣಲ್ಲಿ ನೀರು ಬರ್ತಾ ಇಲ್ಲ,
ಅಲ್ಲಿಂದ ನಡ್ಕೊ ಬಂದು ಸ್ನಾನ ಮಾಡಿ ದಬ ದಬ ಅಂತ ಸ್ನಾನ ಮಾಡ್ಬಿಟ್ಟು ಇಲ್ಲಿ ನೋಡಿ ಅರ್ಶಿನ ಕುಂಕುಮ ಇಕ್ತಾ ಇದ್ದಾಳೆ.
ಕಣ್ಣಲ್ಲಿ ನೀರ್ ಬರ್ತಿದೆ ಒರ್ಸೋರಿಲ್ಲ.
ಎಲ್ಲ ತೋರ್ಸು. ಆ, ಈ ಫಸ್ಟ್ ಫ್ಲೋರ್ ಇಂದ ಡೌನ್ ಫ್ಲೋರ್ ವರ್ಗು ಒರ್ಸೋದು, ಉಡ್ಸೋದು, ತೊಳೆಯೋದು, ಬಳಿಯೋದು ಎಲ್ಲ ಮಾಡ್ತಾಳೆ.
ಇಷ್ಟ್ ಮಾಡಿದ್ರು ನಮ್ಮಮ್ಮ ಒಂದಿನ ನೀನ್ ಮಾಡ್ತೀಯ ಅಂತಾನೆ ಹೇಳಲ್ಲ. ಮಾತಕ್ ಮುಂಚೆ ಏನ್ ಕೆಲ್ಸ ಮಾಡ್ತೀಯ ಅಂತಾನೆ.
ಅಕ್ಕ ಏನ್ ಹೇಳ್ತೀಯ ಇದ್ರ ಬಗ್ಗೆ? ಹಿಂಗ್ ಹೇಳ್ತಾಳಲ್ಲ ಜನ ಹತ್ರ.
ಅವಳೇನು ಕೆಲಸ ಮಾಡಲ್ಲ, ಸುಮ್ಮನೆ ಬಿಲ್ಡಪ್ ಕೊಡ್ತಾವಳು ಅಷ್ಟೇ. ಅಲ್ಲಿ ವರ್ಷೋ ಥರ ವಿಡಿಯೋಗೋಸ್ಕರ ವರ್ಷೋ ಥರ ಬಿಡ್ಸೋ.
ಯಪ್ಪ, ನೀನ್ ಹೇಳೋದಾದ್ರೆ ನಿಜ ಅನ್ಕೊಬೇಕು ಅವ್ರು, ಓ ಇವಳೇನು ಮಾಡಲ್ಲ ಅಂತ. ನಮ್ ಫ್ರೆಂಡ್ಸ್, ನಮ್ಮ ಅಕ್ಕನ್ನೇ ಕೇಳಿ,
ಹ್ಞೂ ಗೈಸ್, ಇವಳು ಸುಮ್ನೆ ಇದ್ ಮಾಡ್ತಾಳೆ. ಜನ ತಪ್ಪು ತಿಳ್ಕೊಬಾರ್ದು ನೋಡು, ಅಮ್ಮನ್ ಕೈಲಿ ಕೆಲಸ ಮಾಡಿಸ್ತಾವಳೆ ಅಂತ ಅನ್ಕೋಬಾರ್ದು ಅಂತ ಇವಳೇ ಮಾಡ್ತಾವಳೆ ಗೈ.
ಸುಮ್ನೆ ಅಪವಾದ. ನೋಡಿ ಫ್ರೆಂಡ್ಸ್,
ಏನ್ ಹೇಳ್ತೀರಾ ಅಕ್ಕ ನಿಮ್ ಮಗಳ ಬಗ್ಗೆ? ಇದು ನಿಜಾನಾ? ನಿಮ್ ಮಗಳು ಸತ್ಯ ನಿಮಗ್ ಗೊತ್ತು.
ನಿಜ ಅಲ್ಲ, ಸುಳ್ಳು ಹೇಳ್ತಿದ್ದಾಳೆ ನೋಡಿ. ಭಕ್ತಿಯಿಂದ ಪೂಜೆ ಮಾಡಿ ವಿಡಿಯೋಗೋಸ್ಕರ ಪೂಜೆ ಮಾಡ್ತಾವಳ ಅವಳಲ್ಲಿ.
ನೋಡಿ ಫ್ರೆಂಡ್ಸ್, ಬರ್ರಿ ಇವಾಗ ಹೇಳೋದಕ್ಕೂ ಕೇಳೋದಕ್ಕೂ ಸಮಯವಿಲ್ಲ, ದಯವಿಟ್ಟು ನಾನು ಡಿಸ್ಟರ್ಬ್ ಮಾಡ್ಬಿಡಿ.
ಇರ್ಲಿ ಹೇಳು.
ಸ್ವಂತ ಮಗಳನ್ನೇ ಬಿಟ್ಕೊಡ್ತೀಯಲ್ಲ ನೀನು.
ಯಾರು ಅಷ್ಟೇ, ಯಾರು ನೀನು?
ಏನು?
ಇವಳೆ ನೀನ್ಯಾರು? ಈ ಫಿಗರ್ ಎಲ್ಲೋ ನೋಡಿದ್ದೀನಲ್ಲ ಗೈಸ್, ಇವಳೇನೋ ನೋಡಿ ಗೈಸ್, ಇದು ದೇವ್ರ ಮನೆ.
ಹ್ಮ್
ಇದ್ರೊಳಗಿರೋದು ದೇವ್ರು, ಆದ್ರೆ ಒಂದ್ ದೆವ್ವ ಐತೆ.
ಬಾಯ್
ಅಪ್ಪ ಔಷಧಿ ನೋಡಿ ಫ್ರೆಂಡ್ಸ್, ಏನೋ ಅಮಾಯಕ ಹುಡ್ಗಿ ಸಿಕ್ಕಿದ್ಲು ಅಂತ ಏನೇನೋ ಹೇಳ್ತಾರ ಅತ್ತೆ.
ಬಿಡಿ ಗೈಸ್, ಹೋಗ್ಲಿ ಅತ್ತಾಗಿ ಪೂಜೆ ಮಾಡ್ಲಿ ಅತ್ತಾಗಿ. ಅವ್ರ ಅಮ್ಮ ನಾಯಿ ಕೊಡ್ದಂಗೆ ಹೊಡೆದಾಕ್ಬಿಡ್ತಾರೆ ನಮ್ಮನ್ನ ಆಮೇಲೆ. ಎಲ್ಲವ್ರ ಅಮ್ಮ? ಓ ಇಲ್ಲೋಗ್ತಾರೆ ಅಕ್ಕ.
ಒಂದು ಕಾಮಿಡಿ.
ಹ್ಞೂ ಹೋಗ್ತಾ ಇದ್ದಾರೆ, ನಾನು ಹೋಗ್ತಾ ಇದ್ದೀನಿ. ನೋಡೋಣ ಗೈಸ್. ನಾನು ಕಾಣಿಸ್ತಾ ಇದ್ದೀನಾ? ಕಾಣಿಸ್ತಾ ಇರ್ತೀನಿ ಗೈಸ್, ಯಾಕಂದರೆ ಇದು ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿಬಿಟ್ಟಿದ್ದೀನಿ ಗೈಸ್. ಸೊ ನಾನು ಕಾಣಿಸ್ತಾ ಇದ್ದೀನಾ ಇಲ್ವಾ ಗೊತ್ತಿಲ್ಲ. ಏನು ಸಾಂಬಾರು ಅಂತ ಗೊತ್ತಿಲ್ಲ, ಸಾಂಬಾರು ಮಾಡ್ತಾರೆ ಗೈಸ್. ನಿಮ್ಗೆ ಯಾರಿಗಾರು ಸಾಂಬಾರು ಬೇಕು ಅಂತ ಕಮೆಂಟ್ ಆಗಿ ಕಳಿಸ್ತೀವಿ. ಸೊ ನೆಕ್ಸ್ಟು ನಮಗೆ ಲಾಗಲ್ಲಿ ಏನಾದರೂ ನಿಮಗೆ ಲವ್ ಸ್ಟೋರಿದು ಬೇಕು ಅಂತಂದ್ರೆ ಹೇಳಿ ಗೈಸ್. ಅದು ನಮ್ಮ ಅಕ್ಕಂದೇ ಫಸ್ಟ್ ಲವ್ ಸ್ಟೋರಿನ ಸ್ಟಾರ್ಟ್ ಮಾಡೋಣ. ಯಾಕಂದ್ರೆ ನಮ್ಮ ಅಕ್ಕನೇ ನಮ್ಮ ಫ್ಯಾಮಿಲಿಯಲ್ಲಿ ಫಸ್ಟ್ ಲವ್ ಮ್ಯಾರೇಜ್ ಅಂತ ಆಗಿದ್ದು ಅಂದ್ರೆ ಇವರೇ ಪ್ರಭು ಮಹಾಪ್ರಭು ಸೀನಿಯರ್ ಗೈಸ್ ಇವರು.
ಹೌದು, ನಾವೇ ಸೀನಿಯರ್.
ಅದಕ್ಕೆ ಇವ್ರದೇ ಹಾಕೋಣ, ಆಮೇಲೆ ನಮ್ದು ಹೇಳೋಣ ಹೆಂಗೆ ಏನು ಅಂತ ಅಂದ್ಬಿಟ್ಟು ಫುಲ್ ಸ್ಟೋರಿ ಹೇಳ್ತೀವಿ.
ಬೇಗ ಮಾಡಿ ಗೈಸ್, ಯಾರು ಫ್ರೆಂಡ್ಸ್ ಆಗಿ, ನಮಗೆ ಜಾಸ್ತಿ ಫ್ರೆಂಡ್ಸ್ ಬೇಕು, ಬೇಗ ಬೇಗ ಮಾಡ್ಕೊಳ್ಳಿ.
ಹೌದು ಹೌದು.
ಏನಾದರೂ ಇನ್ನೂ ಜಾಸ್ತಿ ವಿಡಿಯೋ ಬೇಕಂದರೆ ಹೇಳಿ, ಮಾಡ್ತೀವಿ.
ಹ್ಮ್
ಹಂಗೆ ಇನ್ಸ್ಟಾನಲ್ಲೂ ಫಾಲೋ ಮಾಡಿ, ಇನ್ಸ್ಟಾನಲ್ಲೂ ಕಮ್ಮಿ ಆಗಬೇಡಿ. ಇನ್ಸ್ಟಾ ಸಪೋ ಸಪೋರ್ಟ್ ಹೆಂಗಿದೆ ನಮಗೆ ಯೂಟ್ಯೂಬಲ್ಲೂ ಹಂಗೆ ಸಪೋರ್ಟ್ ಬೇಕು, ಮಾಡಿ. ಇನ್ನು ತುಂಬ ವೀಡಿಯೋಗಳು ಮಾಡ್ತೀವಿ. ಈಗ ಸದ್ಯಕ್ಕೆ ಇದು ಸಿಂಪಲ್ ಆಗಿ ನೋಡ್ತೀವಿ ಯಾವ ಥರ ನಮಗೆ ವ್ಯೂವರ್ಸು, ಲೈಕ್ಸು, ಕಮೆಂಟ್ಸ್ ಬರ್ತೀರಾ ಅಂತೇಳಿ. ನೆಕ್ಸ್ಟ್ ವಿಡಿಯೋನಲ್ಲಿ ಹೆಂಗೆ ಮಾಡಬೇಕು ಏನು ಅನ್ನೋದು ನೀವು ಕಮೆಂಟಲ್ಲಿ ಹೇಳ್ಕೊಡಿ. ಏನಾದರೂ ಮಿಸ್ಟೇಕ್ ಇದ್ದರೆ ಈ ಥರ ಮಾಡಿ ಹಿಂಗೆ ಮಾಡಿ ಅಂತ ಹೇಳ್ಕೊಡಿ, ನಮಗೆ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದು. ಇನ್ಸ್ಟಾದಲ್ಲಿ ಆಲ್ಮೋಸ್ಟ್ ನಮಗೆಲ್ಲ ಗೊತ್ತು ಹೆಂಗೆ ಮಾಡಬೇಕು ಏನು ಅಂತ ಹೇಳ್ಬಿಟ್ಟು. ಅದರಲ್ಲೂ ಅಪ್ಲೋಡ್ ಮಾಡಿದ್ದೀವಿ, ಅದರಲ್ಲೂ ಹೋಗಿ ನೋಡಿ, ಅದರಲ್ಲೂ ಐಡಿಯಾ ಹಾಕ್ತೀವಿ. ನಮ್ಗೆ ಜಾಸ್ತಿ ಸಪೋರ್ಟ್ ಮಾಡಿ ಗೈಸ್.
ನಿಮ್ಗಿರೋರು ಅಷ್ಟೇ ಹೀಗೆ ಸಪೋರ್ಟ್ ಮಾಡ್ತಾ ಇರಬೇಕು ನಮಗೆ. ನೀವು ಸಪೋರ್ಟ್ ಮಾಡಿದಷ್ಟು ನಾವು ಬೆಳಿತೀವಿ ಅಂತ ಹೇಳ್ಬೋದು. ನೀವು ಬೆಳೆಸ್ತೀರಾ ಅನ್ನೋ ನಂಬಿಕೆ ನಮಗಿದೆ. ಏನು ಹೇಳ್ತೀಯಾಗ? ನೀವು ಬೆಳೆಸೇ ಬೆಳೆಸ್ತೀರಾ. ನಮ್ಮ ಕನ್ನಡಿಗರು ಮನಸ್ಸು ವಿಶಾಲವಾದ ಮನಸ್ಸು ಅಂತ ಯಾರು ಸುಮ್ಮನೆ ಹೇಳೋದಿಲ್ಲ ಈ ಮಾತು.
ಯಾರೇ ಬಂದರೂ ಒಂದು ನೈಟಲ್ಲಿ ಸೆಲೆಬ್ರಿಟಿಗಳಾಗೋಗ್ತಾರೆ. ಒಂದು ನೈಟಲ್ಲಿ ಎಂಥವ್ರನ್ನು ಒಂದೇ ಒಂದು ನೈಟಲ್ಲಿ ಬೆಳೆಸೋಂಥ ಕೆಪಾಸಿಟಿ ನಮ್ಮ ಕನ್ನಡಿ ಕನ್ನಡದಲ್ಲಿ ಕರ್ನಾಟಕದಲ್ಲಿರೋರ್ಗಿದೆ, ನಮ್ಮ ಕನ್ನಡಿಗರಿಗಿದೆ. ವಿಶಾಲವಾದ ಮನಸ್ಸು, ಯಾರನ್ನೇ ಎಂಥ ಎಲ್ಲಿಂದನೇ ಎಷ್ಟು ಎಂಥ ಲ್ಯಾಂಗ್ವೇಜ್ ಅವ್ರನ್ನೂ ಕೂಡ ಬೆಳೆಸೋ ಅಂಥದ್ದು ಬೆಳೆಸೋಂಥ ಶಕ್ತಿ ಇರೋದು ನಮ್ಮ ಕನ್ನಡದವ್ರಿಗೆ ಮಾತ್ರ, ಅದು ನಾವೇನೆ.
ಅದಕ್ಕೆ ಗೈಸ್ ಹೇಳ್ತಾ ಇರೋದು, ನೀವು ಸಪೋರ್ಟ್ ಮಾಡ್ತೀರಾ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಸಪೋರ್ಟ್ ಮಾಡೋದು ಬಿಡೋದು ನಿಮ್ಮಲ್ಲಿದೆ. ಸೊ ಬೆಳೆಸ್ತೀರಾ ಅಂತ ಒಂದು ನಂಬಿಕೆ ಮೇಲೆ ಮೊದಲನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀವಿ. ಚಿಕ್ಕ ಪುಟ್ಟ ಎಲ್ಲಾದರೂ ಮಿಸ್ಟೇಕ್ಗಳಾಗಿದ್ದರೆ, ಎಲ್ಲಾದರೂ ತಪ್ಪುಗಳಾಗಿದ್ದರೆ ಕ್ಷಮಿಸಿ. ಅದನ್ನು ಮುಂದೆ ಹೇಗೆ ಏನು ಅಂತ ವಿಡಿಯೋ ಮಾಡಬೇಕು ಅನ್ನೋದನ್ನ ನೀವು ತಿಳಿಸ್ಕೊಡಿ, ನಾವು ಮಾಡ್ತೀವಿ ಗೈಸ್.
ಹಾಯ್
ಹಲೋ, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ?
ನಮ್ಮ ಅಕ್ಕ ಮನೆಯಿಂದ ಸೀದಾ ಇವಾಗ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ.
ಇವಾಗ ನಮ್ಮ ಅಕ್ಕ ಮನೆಗೆ ಹೋಗ್ತಾ ಇದೀವಿ.
ನನ್ನ ಮನೆಗೆ ಬರ್ತಾವಳೆ ಇವಾಗ ನೋಡಿ. ಪಾಪು ಚಪ್ಪಲಿ ತಗೊಂಡ್ ಹೋಗ್ತಾ ಇದೀವಿ. ಇವಳ ಇವಳ ಮಕ್ಳು ಕೊಡಕ್ಕೆ, ಇವಳ ಮಗನ್ ಕೊಡಕ್ಕೆ ಅಂತ ನಾನು ಇಟ್ಕೊಂಡಿದೀನಿ ಗೈಸ್.
ನೋಡಿ ಫ್ರೆಂಡ್ಸ್, ಎಲ್ಲಿಂದ ಎಲ್ಲೆಲ್ಗೋ ಲಿಂಕ್ ಹಾಕ್ತಾರೆ ನೋಡಿ ಫ್ರೆಂಡ್ಸ್. ನಮ್ ಬಾಳು ನಾಯಿ ಪಾಡು, ನಮ್ ಬಾಳು ನಾಯಿ ಪಾಡಾಗೈತೆ.
ಹ್ಞೂ ಗೈಸ್, ಇನ್ನೇನ್ ಇವಳೇನು ನೋಡಿ, ಇವಳೇನ್ ಚಿಕ್ಕ ಹುಡುಗಿ ತರನ ಕಾಣಿಸ್ತಾ ಅವಳೆ, ಇಷ್ಟುದ್ದ ಅವಳೆ. ಇಂಥ ಅವಮಾನ ಆಗ್ಬಾರ್ದಿತ್ತು ಇವಳಿಗೆ.
ಎಂತ ಅನ್ರೆಸ್ಪೆಕ್ಟ್ ಆಗ್ಬಾರ್ದು
ಇವತ್ತಲ್ಲ ನಾಳೆ ಮದ್ವೆ ಮಾಡ್ಬೇಕು ಗೈಸ್ ಇವಳಿಗೆ.
ನೋಡಿ ಫ್ರೆಂಡ್ಸ್. ಇವ್ರಿಗೆ ಬರೀ ಅದೇ ಚಿಂತೆ, ನಮ್ಮ ನೆಮ್ಮದಿಯಾಗಿ ಇರಕ್ ಸಹ ಬಿಡ್ತಾ ಇಲ್ಲ.
ನೋಡಿದ್ರೆ ಆ
ನಾವಂತ ಬುತ್ತ ತರ ಇರ್ತೀವಿ.
ಇಲ್ಲಿ ಸ್ವಲ್ಪ ಕತ್ಲೆ ಗೈಸ್, ನೋ ಬೆಳಕಿಲ್ಲ. ನಮ್ಮಪ್ಪ ಕಾರ್ ನೋಡಿದ್ರೆ ಇಲ್ಲಿ ಹಾಕ್ಬಿಟ್ಟು ಹೋಗೋರೆ.
ಇವಾಗ ಬಂದ್ವಿ.
ಹಾ, ಹೋಗ್ತಾ ಇದೀವಿ ಗೈಸ್. ಓಕೆ, ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ.
ಶೇರ್ ವಿಡಿಯೋ ಇಷ್ಟ ಆದ್ರೆ like, share, comment and subscribe to our channel.
Bye guys.
Bye.